ನೋಡಿ, ಇದೆ ನಮ್ಮ ಕೆಲಸ ಮಾಡೋ ಬಂಕು. ಇದು ಭಾರತ್ ಪೆಟ್ರೋಲಿಯಂ. ಇವನು ಪಕೋಡ ಅಂತ.
ಯಾಕೆ ನಿದ್ದೆ ಮಾಡ್ತಾರೆ ತಂಗಿ?
ಎಷ್ಟಿಗೆ?
ಇನ್ನು
200. ನೋಡಿ, ಇವನು ಕೊತ್ವಾಲ್ ಅಂತ. ತಿರ್ಗಾ ನೋಡಿ, ಇವನು ಕೊತ್ವಾಲ್ ಅಂತ. ತಿರ್ಗಾ ಮಾಮಿದ
ಮನೆ ನೋಡ್ಬೇಕಂದ್ರೆ ಎಲ್ಲ
ಲವ್ ಹಾಯ್ ಮಾಡು.
Hi.
Hi ಗೆಳೆಯರೇ.
My name is S alias DC.
ಹಾಂ, ನಿಮ್ಮ ಹೆಸರೇನು ಸರ್? ಇವರು
ಇವನ ಹೆಸರು ಸತೀಶ ಪಗೋಡ ಬ್ರಾಕೆಟ್ ಅಲ್ಲಿ.
ಡಾಲಿ, ಡಾಲಿ ಪಕೋಡ ಅಂತ ಇವ್ರ ಹೆಸರು. ನೋಡಿ, ಕೈ ಎಲ್ಲೆಲ್ಲ ಮಡಿಕೋತಾವ್ರೆ. ಮೇಲ್ ಕೊಡಿ ಸರ್. Villain villain look.
ಪಗಡನು ಪಗಡನೆ ಅಂತಿದ್ದಾರೆ ಹಂಗೆ.
ನಿಮ್ಮ ಹೆಸ್ರೇನಾ? ಎರಡು ಕಾಸು ಬಾತ್ರೂಮ್ಗೆ ಹೋಗ್ಬೇಕಾ? ಇದೇ ಬಸ್ ಸ್ಟ್ಯಾಂಡ್ ಪೆಟ್ರೋಲ್ ಬಂಕು. ಇದೇ ನಮ್ಮ ಕನಕಪುರ. ಮಾಡ್ತಿಲ್ಲ ಕೊಡ. ಹಾಂ, ನೋಡಿ, ಇದೆಲ್ಲ ಕೌಂಟ್ ಆಯ್ತದೆ. ಇವ್ರೇನೋ ಕೆಟ್ಟ ಮಾತು ಮಾತಾಡ್ದವ್ರೆ. ಇವರು ಗಣೇಶಣ್ಣರಂತ ಸೀನಿಯರ್ ಇವರು. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ ಹೋಲಿ. ಹಾಂ, ನೋಡಿ,
ಅಣ್ಣ 50.
ಮತ್ತೆ ಯೂಟ್ಯೂಬ್ ಚಾನಲ್ನ ಹಾಕ್ತೀವಿ ನೋಡಿ ನಮ್ದು.
ಸತೀಶನಿಗೆ
ಸತೀಶ್ ಅವರು ವಿಲ್ಲನ್ ಲುಕ್ಕಲ್ಲಿದ್ದಾರೆ. ಬಾ.
50.
ನೋಡಿ, ಪೆಟ್ರೋಲ್ ಬಂಕ್ ಪಂಪ್ ಇದು. ಹಿಂಗೆ ಪೆಟ್ರೋಲ್ ಹಾಕೋದು.
ಫೋನ್ಪೇ.
ನಿಮ್ಮ ಕೆಲಸ
ಯಾಕೋ ನೆಗಿತೀಯಲ್ಲ?
ನನ್ನ ತಗೊಂಡು ಈಗ ಕೊಡಿ, ಮುಂದಕ್ಕೆ ಕೊಡಿ,
ಮುಂದಕ್ಕೆ ಹಾಕೋ ನೋಡಿ, ಹಿಂಗೆ ಪೆಟ್ರೋಲ್ ಹಾಕೋದು.
ಹಿಂಗೆ ಪೆಟ್ರೋಲ್ ಹಾಕೋದು, ಪೆಟ್ರೋಲ್ ಹಾಕೋದು ಹಿಂಗೆ.
ನೋಡಿ, ಎಲ್ಲ ಹೇಳ್ಕೊಡ್ತಾರೆ. ಹೇಳಿ ಸರ್, ಮಾತಾಡಿ ಸರ್. ಯಾವ ಊರು ಸರ್ ನೀವು?
ಒಂದು ಕರಿಕಲ್ ದೊಡ್ಡಿ.
ಕರಿಕಲ್ ದೊಡ್ಡಿ. ಯಾವ ಊರು ಸರ್ ನೀವು?
ಕರಿಕಲ್ ದೊಡ್ಡಿ. ಅವನು ಮಗ ನೋಡಿದ್ರೆ ಗೊತ್ತಾಗತ್ತೆ.
ಮಾತಾಡ್ರಿ, ನಾಚ್ಕೋತಾರೆ ಯಾಕೆ ಅವರು? ನಿಮ್ದು ಯಾವ ಊರಪ್ಪ?
ನಮ್ದು ಇದೇವರು ಬಸ್ ಬಸ್.
ಯಾವ ಬಾಸು? ಯಾವ ಬಾಸು?
ನಮ್ಮ DC boss.
ನಿಮ್ಮ ಹೆಸ್ರೇನು?
ನಮ್ಮ DC ಅವರು ಏನ್ ಹೇಳ್ತಾರೋ ಅದನ್ನೇ ನಾವು ಹೇಳೋದು. ಅವ್ರ ಮಾತೇ ನಮಗೆ ವಾಕ್ಯ.
ಅವ್ರೇನು ಮಾಡ್ದೆ ಅದನ್ನೇ ಮಾಡೋದಾ?
ನೋಡಿ, ನಮ್ಮ ಹುಡುಗರುಗಳು ಇವರೇ.
ರೈ ಬರ.
ಇವನು ಇವತ್ತು ಒಂದು ತಕ್ಕ ಮಟ್ಟಿಗೆ ಕ್ಯಾಶಿಯರ್ ಆಗವನೆ ಇವತ್ತಿಗೆ. DC alias Yashwant ಅಂತ. ಯಾವ ಊರು ಬಂದಿದೆ ನೀನು?
DC.
ಯಾವ ಊರು ನೀನು? ನೋಡಿ, ಇವರು ಕ್ಯಾಶಿಯರು. ಇದು ಬಂಕು.
ನೆಕ್ಸ್ಟ್ ಮ್ಯಾನೇಜರ್ ಅವನೇ.
ಬಾಯ್ ಅಂತ ಇವರು ವಿಮಲ್ಲು, ಅನ್ಸು, ಮಧು ಎಲ್ಲ ಹಾಕ್ತಾರೆ. ಏನು ಕೊಟ್ಟರು ಬಿಡಲ್ರು. ದಿನಕ್ಕೆ ಎಷ್ಟು ಹಾಕ್ತೀರಿ ವಿಮಲ್?
ಏನು ಒಂದು 20.
ನೋಡಿ, ಡೈಲಿ 20 ವಿಮಲ್ ಹಾಕ್ತಾರಂತೆ. ನೋಡಿ, ಕನಕಪುರ ಅಲ್ಲಿ ಮಳೆ ಸ್ಟಾರ್ಟ್ ಆಯಿತು. ನೋಡಿ, ಮಳೆ ಹೆಂಗೆ ಹುಯ್ತಾ ಇದೆ. ಹಾಂ, ಇಟ್ಕೊಂಡಲ್ಲ ಅವ್ನು ಅವಲೇ ಇಟ್ಕೊಂಡು. ಮಳೆ ಹುಯ್ತಾ ಇದೆ ಆಗಲೇ ಜೋರಾಗೆ. ನೋಡಿ, ಇನ್ನೊಬ್ರು ಬರ್ತಾವ್ರಿ ಈಗ. ಇವರು ಚಂದ್ರು ಅವರು ಅಂತ.
ನೋಡಿ ನೋಡಿ ಗೈಸ್, ನೋಡಿ, ಶೇರ್ ಮಾಡಿ.
ವಿಡಿಯೋನೇ ವಿಡಿಯೋನೇ. ಚಂದ್ರು ಚಂದ್ರು ಅವರು ಅಂತ. ಹಾಂ, ನೋಡಿ ಕೊಡಿ. ಕೂದಲವೇ ಆದರೂ
ಇಲ್ಲಿ.
ಆದರೂ ಕರೀತಾರೆ. ಇನ್ನು ಕೆಲ್ಸಗಾರ ಅವ್ರೆ, ತೋರಿಸೋ ಮೂಮೆಂಟಲ್ಲಿ ಇಲ್ಲ. ಅದಕ್ಕೆ ಮಳೆ ಹುಯ್ತಾ ನೋಡ್ಕೊಳಕ್ಕೆ ನಮ್ಗೆ. ಇವರು ಕೊತ್ವಾಲ್ ರಾಮಚಂದ್ರ ಅವರು ತಮ್ಮ, ಮರಿ ಕೊತ್ವಾಲ್ ಅವರು ಅಂತ. ಹಾಂ, ನೋಡಿ, ಸಾಕ ಬ್ಯುಸಿ ಅವ್ರೆ. ಬಂಕಲ್ಲಿ ಮಾತಾಡುವಂಗಿಲ್ಲ ಫೋನಲ್ಲಿ, ಆದರೂ ಮಾತಾಡ್ತಾವ್ರೆ. ನೋಡಿ, ಮಳೆ ಬರ್ತದೆ, ಜನಗಳೆಲ್ಲ ಅದಕ್ಕೆ ನಿಂತವ್ರೆ ನೋಡಿ. ಇದು ಕನಕಪುರ. ಇವರು ಪಕೋಡ ಅವ್ರ ಗೊತ್ತಲ್ಲ. ಹಾಂ, ಪಕೋಡ, ಸತೀಶ್ ಪಕೋಡ ಅಂತ. ಹಾಂ, ನೋಡ್ಕೊಳ್ಳಿ ಸರಿ.
ಪಕೋಡನ ತಿಂತಾ ಇರ್ತಾರೆ.
ಈ ಮಳೆ ಹುಯ್ತಾ ಇದೆ. ಇವರು ಆಟೋ ಡ್ರೈವರ್, ಇಲ್ಲೇ ಆಟೋ ಇತ್ತದ ಇವರು ಡ್ರೈವರು.
ಅದು ಎಷ್ಟದು ಮೊಬೈಲ್ ಅದು
ನಿಂತ್ಕೊಳ್ರಿ. ಅಯ್ಯೋ ಅಯ್ಯೋ, ಇವ್ರು ಆಟೋ ಡ್ರೈವರ್ ಇವರು. ನೋಡ್ಕೊಳ್ಳಿ, ಮೊಬೈಲ್ ಒಂದೇನೆ.
ಒಂದೇನೆ ಮೊಬೈಲು.
ಹಾಂ, ರೇಟ್ 30,000.
ರೇಟ್ ಎಷ್ಟದು?